ये वर्षा है ना वायु सुनामी चरण सुनामी बोस सुनामी अग्नि सुनामी मरे जस्त नमस्ते कर्नाटक डिजिटल बुक कनरा यूट्यूब चैनल के इस वागदासु ಕೋಡಿಶ್ರೀ ಭವಿಷ್ಯ ಮತ್ತೆ ನಿಜವಾಗಿದೆ ಕೊರೋನಾ ಕಂಟಕ ಮತ್ತೆ ಕಾಡಲಿದೆ ಸಾಂಕ್ರಾಮಿಕ ರೋಗದಿಂದ ಮತ್ತೆ ಸಾವಿನ ಸುನಾಮಿ ಏಳಲಿದೆ ಈ ಭವಿಷ್ಯ ಮತ್ತೆ ನಿಜವಾಗಿದ್ದು ಜಪಾನ್ ಸಿಂಗಾಪುರ್ ಮತ್ತು ಚೀನಾದ ಹಾಂಗ್ಕಾಂಗ್ನಲ್ಲಿ ಕೊರೋನಾ ಸಾವಿನ ಅರ್ಥನಾದ ಕೇಳ್ತಾಗಿದೆ ಈಗ ಭಾರತದಲ್ಲೂ ಕೂಡ ಕೊರೋನಾ ಸಾವಿನ ಸಂಖ್ಯೆ ಹೆಚ್ಚಳವಾಗ್ತಾಗಿದೆ ಇನ್ನೊಬ್ಲಿ ಮಳೆ ಸುರಿಯಲಿದೆ ಅಂತ ಕೋಡಿ ಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದ್ರು ಅದರಂತೆ ಈಗ ಬೆಂಗಳೂರಿನಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾಗಿದೆ ಕರ್ನಾಟಕದಲ್ಲಿ ಮುಂದಿನ ಐದು ದಿನಗಳವರೆಗೆ ಜಲಸ್ಫೋಟ ಸಂಭವಿಸಲಿದೆ ಅಂತ ಭವಿಷ್ಯವಾಣಿಯನ್ನ ಆ ಭವಿಷ್ಯವಾಣಿಯೂ ಕೂಡ ನಿಜವಾಗಿದೆ ಈ ವರ್ಷ ಮುಂಗಾರು ಪೂರ್ವ ಮಳೆಗೆ ಅನಾಹುತ ಸೃಷ್ಟಿ ಮಾಡಿದೆ ಜೊತೆಗೆ ಈ ವರ್ಷ ಮುಂಗಾರು ಬರೋಬ್ಬರಿ ಹದಿನಾರು ವರ್ಷಗಳ ಬಳಿಕ ಮೇ ಇಪ್ಪತ್ತೇಳರಂದೇ ಎಂಟ್ರಿ ಕೊಡತಾಗಿದ್ದು ಈ ವರ್ಷ ಮಳೆ ಬರೀ ಮಳೆಯಾಗಿರದೆ ಸುನಾಮಿ ಮಳೆಯಾಗಲಿದೆ ಅಂತ ಕೋಡಿಶ್ರೀಗಳು ಮತ್ತೆ ಭವಿಷ್ಯವಾಣಿಯನ್ನ ಸ್ಫೋಟಿಸಿದ್ದಾರೆ ಹಾಗಾದ್ರೆ ಕೋಡಿಶ್ರೀಗಳು ನುಡಿದ ಕೊರೋನಾ ಭವಿಷ್ಯವಾಣಿ ಏನು ಕೋಡಿಶ್ರೀಗಳ ಮಳೆ ಭವಿಷ್ಯದಲ್ಲಿ ಏನಿದೆ ಎಷ್ಟು ದಿನಗಳವರೆಗೆ ಈ ಮಳೆ ಸುರಿಯಲಿದೆ ಮತ್ತೆ ಸಾವಿನ ಅರ್ಥನಾದ ಅಂದ್ರೆ ಕೊರೋನಾ ಸಾಂಕ್ರಾಮಿಕ ರೋಗದ ಸಾವಿನ ಸುನಾಮಿ ಮತ್ತೆ ಏಳಲಿದೆಯಾ ಈ ಎಲ್ಲ ಕುರಿತಂತೆ ಈ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ ಮಾಹಿತಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿ ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇಂತಹ ವಿಸ್ಮಯಕಾರಿ ವಿಷಯಗಳು ತುಂಬ ಇದಾವೆ ಅವುಗಳನ್ನು ನೋಡಿ ಪ್ರೋತ್ಸಾಹಿಸಿ ಬನ್ನಿ ವಿಡಿಯೋವನ್ನ ಶುರು ಮಾಡೋಣ ವಾಯು ಸುನಾಮೆ ಜರಸುನಾಮೆ ಭೂ ಸುನಾಮೆ ಕರ್ನಾಟಕದ ಇತಿಹಾಸದಲ್ಲಿ ಕೋಡಿ ಶ್ರೀಗಳು ಒಂದು ದಂತಕಥೆಯಂತೆ ಕಾಣಿಸ್ತಾರೆ ಶತಮಾನಗಳ ಹಿಂದೆ ಈ ಜ್ಞಾನಿಗಳು ಭವಿಷ್ಯದ ಬಗ್ಗೆ ಹೇಳಲಾದ ಮಾತುಗಳು ಇಂದಿಗೂ ಕೂಡ ನಮ್ಮನ್ನ ಆಶ್ಚರ್ಯಚಕಿತವನ್ನಾಗಿ ಮಾಡುತ್ತೆ ಆದರೆ ಈ ಭವಿಷ್ಯವಾಣಿಗಳು ನಿಜವಾಗಿಯೂ ನಿಜವೇ ಇವು ಭವಿಷ್ಯದ ಒಂದು ದೃಷ್ಟಿಯೇ ಇಂದಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಕೋಡಿಶ್ರೀಗಳು ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯ ಕೋಡಿ ಅನ್ನುವಂತಹ ಸ್ಥಳಕ್ಕೆ ಸಂಬಂಧಿಸಿದ ಒಂದು ದಂತಕತೆಯ ವ್ಯಕ್ತಿಯಾಗಿದ್ದಾರೆ ಇವರು ಹದಿನಾರನೇ ಶತಮಾನದಲ್ಲಿ ಜೀವಿಸಿದ್ದು ಅಂತ ಹೇಳಲಾಗುತ್ತೆ ಕೋಡಿಶ್ರೀಗಳು ಒಬ್ಬ ವ್ಯಕ್ತಿಯಾಗಿರಲಿಲ್ಲ ಬದಲಿಗೆ ಒಂದು ಗುಂಪಿನ ಜ್ಞಾನಿಗಳು ಅಥವಾ ದಾರ್ಶನಿಕರಾಗಿದ್ದರು ಇವರು ತಮ್ಮ ಜೀವನವನ್ನ ಆಧ್ಯಾತ್ಮಿಕತೆ ಮತ್ತು ಜ್ಯೋತಿಷ್ಯ ಹಾಗೂ ಜನರ ಕಲ್ಯಾಣಕ್ಕಾಗಿ ಮೀಸಲಿಟ್ಟಿದ್ರು ಅವರ ಬಗ್ಗೆ ಲಭ್ಯವಿರುವ ಮಾಹಿತಿ ಹೆಚ್ಚಾಗಿ ಜಾನಪದ ಕಥೆಗಳು ಗ್ರಂಥಗಳು ಮತ್ತು ಅವರು ಬರೆದಂತಹ ಕಾಲಜ್ಞಾನಗಳಿಂದಲೇ ಅವರು ಜನಪ್ರಿಯತೆಯನ್ನು ಪಡೆದುಕೊಂಡಿದ್ರು ಕೋಡಿಶ್ರೀಗಳು ತಮ್ಮ ಜ್ಞಾನವನ್ನ ಕೋಡಿಶ್ರೀ ಗ್ರಂಥ ಅನ್ನುವಂತಹ ಕೈ ಬರಹ ರೂಪದಲ್ಲಿ ಬರೆದಿದ್ರು ಅಂತ ನಂಬಲಾಗಿದೆ ಈ ಗ್ರಂಥಗಳು ಜ್ಯೋತಿಷ್ಯ ಆಧ್ಯಾತ್ಮಿಕ ಚಿಂತನೆ ಸಾಮಾಜಿಕ ಬದಲಾವಣೆ ಮತ್ತು ಭವಿಷ್ಯದಲ್ಲಿ ಘಟಿಸುವ ಆಗುಹೋಗುಗಳ ಬಗ್ಗೆ ಕೆಡುಕು ಒಳತಿನ ಬಗ್ಗೆ ಬರೆದಿಟ್ಟಿದ್ದಾರೆ ಅದೇ ತಾಳೆಗರೆಯಲ್ಲಿ ಬರೆದಿಟ್ಟಂತಹ ಕೆಲವೊಂದಿಷ್ಟು ಕಾಲಜ್ಞಾನ ಭವಿಷ್ಯವಾಣಿಗಳು ಈಗ ನಿಜವಾಗ್ತಾ ಇದ್ದಾವೆ ಕಳೆದ ತಿಂಗಳಷ್ಟೇ ಕೋಡಿಶ್ರೀಗಳು ಕರ್ನಾಟಕದಲ್ಲಿ ಮೇಘಸ್ಫೋಟ ಸಂಭವಿಸುತ್ತೆ ಅಂತ ಹೇಳಿದ್ರು ಅದರಂತೆ ಈಗ ಕರ್ನಾಟಕದಲ್ಲಿ ಅದರಲ್ಲೂ ರಾಜಧಾನಿಯಲ್ಲಿ ಮೇಘಸ್ಫೋಟ ಸಂಭವಿಸಿ ಮಳೆ ವಾತಾವರಣ ನಿರ್ಮಾಣವಾಗಿದೆ ರಾಜ್ಯದಲ್ಲಿ ಮಳೆ ನಿಂತಿಲ್ಲ ಮಳೆಯ ಅವಘಡಗಳು ಹೆಚ್ಚಾಗಲಿವೆ ಗುಡ್ಡಗಳು ಕುಸಿಯಲಿವೆ ಅನ್ನುವ ಭವಿಷ್ಯವಾಣಿಯನ್ನ ಕೋಡಿಶ್ರೀಗಳು ನುಡಿದಿದ್ರು ರಾಜ್ಯದಲ್ಲಿ ಮುಂಗಾರು ಮಾರುತಗಳು ಬಹಳ ಬೇಗವೇ ಎಂಟ್ರಿ ಕೊಡಲಿದ್ದು ಇದು ಮುಂದಿನ ಆಗುಹೋಗುಗಳ ಬಗ್ಗೆ ಮತ್ತು ಜಲಸ್ಫೋಟದ ಬಗ್ಗೆ ಮುನ್ಸೂಚನೆಯನ್ನ ನೀಡಿದ್ರು ಕೋಡಿಶ್ರೀಗಳು ಅದರಂತೆ ಈಗ ತಾಳೆಗರಿ ಆಧಾರವಾಗಿ ಕೋಡಿಶ್ರೀಗಳು ನಡೆಯುವ ಭವಿಷ್ಯಕ್ಕೂ ರಾಜ್ಯದಲ್ಲಿ ರಾಜಕೀಯ ಮತ್ತು ನೈಸರ್ಗಿಕವಾಗಿ ನುಡಿಯುತ್ತಿರುವ ಬೆಳವಣಿಗೆಗಳು ಒಂದಕ್ಕೊಂದು ತಾಳೆಯಾಗ್ತಾ ಇದ್ದಾವೆ ಮುಖ್ಯಮಂತ್ರಿಗಳ ವಿಚಾರದಲ್ಲೂ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದ್ರು ಹೌದು ಕೆಲ ವಾರಗಳ ಹಿಂದಷ್ಟೇ ಬೆಳಗಾವಿಯಲ್ಲಿ ಮಾತನಾಡಿದ ಕೋಡಿಶ್ರೀಗಳು ಮಹಿಳೆಯೊಬ್ಬರು ರಾಜ್ಯದ ಮುಖ್ಯಮಂತ್ರಿಯಾಗ್ತಾರೆ ಅಂತ ಹೇಳಿದ್ರು ಶ್ರೀಗಳ ಹೇಳಿಕೆ ಬಹಿರಂಗವಾಗ್ತಾ ಇದ್ದಂತೆ ಕೆಲವೊಂದಿಷ್ಟು ಬದಲಾವಣೆಗಳು ರಾಜ್ಯ ರಾಜಕೀಯದಲ್ಲಿ ಆಗಿದ್ವು ಇದರ ಹಿಂದೆ ಕೋಡಿ ಶ್ರೀಗಳು ರಾಜ್ಯದಲ್ಲಿ ಮಳೆ ನಿಂತಿಲ್ಲ ಮಳೆ ಅವಘಡಗಳು ಹೆಚ್ಚಾಗಲಿವೆ ಗುಡ್ಡ ಕುಸಿಯಲಿವೆ ಮಳೆ ಸ್ಫೋಟವಾಗಲಿದೆ ಅಂದರೆ ಮಳೆಯ ಸುನಾಮಿಯಾಗಲಿದೆ ಜೊತೆಗೆ ಸಾವಿನ ಸುನಾಮಿಯಾಗಲಿದೆ ಅಂತ ಭವಿಷ್ಯವಾಣಿಯನ್ನು ನುಡಿದಿದ್ರು ಕಳೆದ ಮೂರು ದಿನಗಳಿಂದ ರಾಜ್ಯಾದ್ಯಂತ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿತಾಗಿದೆ ಅದರಂತೆ ಕೋಡಿ ಮಠದ ಶ್ರೀಗಳು ದೇಶದಲ್ಲಿ ಯುದ್ಧದ ಭೀತಿ ಮತ್ತು ರಾಜಕೀಯ ಬದಲಾವಣೆಗಳ ಬಗ್ಗೆ ಭವಿಷ್ಯವಾಣಿಯನ್ನು ನಡೆದಿದ್ರು ಹಿಮಾಲಯದಲ್ಲಿ ಸುನಾಮಿ ಸಂಭವಿಸಿ ದೆಹಲಿಗೆ ತಲುಪುವ ಸಾಧ್ಯತೆ ಇದೆ ಅಂತ ಎಚ್ಚರಿಕೆ ನೀಡಿದ್ರು ಪ್ರಮುಖ ನಾಯಕನಿಗೆ ಅಪಾಯ ಕಾದಿದೆ ಅವರು ಹೇಳಿದರು ಇದು ಆತಂಕ ಮೂಡಿಸಿತ್ತು ಈಗ ಕೋಡಿ ನುಡಿದಂತೆ ದೇಶದಲ್ಲಿ ಯುದ್ಧದ ಕಾರ್ಮೋಡ ಕವಿದಿತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಭಾರೀ ಯುದ್ಧದ ಕಾರ್ ಮೋಡ ಕವಿದಿತ್ತು ಅದು ಕೂಡ ಈಗ ಸರಿದಿದೆ ಅದು ಕೂಡ ನಿಜವಾಗಿದೆ ಇನ್ನು ಹಿಮಾಲಯದಲ್ಲಿ ಸುನಾಮಿ ಸಂಭವಿಸಲಿದೆ ಜೊತೆಗೆ ಭೂಕಂಪ ಸಂಭವಿಸಲಿದೆ ಅಂತ ಹೇಳಿದ್ರು ಅದರಂತೆ ಕೋಡಿ ಶ್ರೀಗಳು ಯಾವಾಗ ಈ ಭವಿಷ್ಯವಾಣಿಯನ್ನು ನುಡಿತಾರೋ ಆ ಸಂದರ್ಭದಲ್ಲಿ ದೇಶದ ಕೆಲವು ಭಾಗಗಳಲ್ಲಿ ಭೂಕಂಪದ ಸುದ್ದಿಗಳು ಸ್ಫೋಟವಾಗೋದಕ್ಕೆ ಶುರುವಾಯಿತು ಆದ್ರೀಗ ಮತ್ತೊಂದು ಕೋಡಿ ಶ್ರೀಗಳ ಭವಿಷ್ಯವಾಣಿ ನಿಜವಾಗಿದೆ ಅದುವೆ ಮಳೆ ಸುನಾಮಿ ಹೌದು ಈ ವರ್ಷ ವಾಯು ಸುನಾಮಿ ಜಲಸುನಾಮಿ ಭೂಸುನಾಮಿ ಸುನಾಮಿ ಉಂಟಾಗಲಿದೆ ಹಿಮಾಲಯ ಗೌರಿಶಂಕರ ಶಿಖರ ಶಿವಶಿವ ಎಂದೀತು ಹಿಮಾಲಯದಲ್ಲಿ ಸುನಾಮಿಯಾದೀತು ಅಲ್ಲಿಂದ ಬಂದು ದಿಲ್ಲಿಗೆ ತಲುಪತ್ತೆ ಹಿಮಾಲಯ ಸುನಾಮಿಯಿಂದ ಡೆಲ್ಲಿಗೆ ಅಪಾಯವಿದೆ ಉತ್ತರದ ರಾಷ್ಟ್ರಗಳಿಗೆ ಅಪಾಯ ಇದೆ ಅಂತ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದ್ರು ಈಗ ಮಳೆ ಸುನಾಮಿ ಸ್ಫೋಟವಾದಂತೆ ಇದೆ ಮಳೆ ಸುನಾಮಿ ಎದ್ದು ಬೆಂಗಳೂರು ಸೇರಿದಂತೆ ದಕ್ಷಿಣದ ರಾಜ್ಯಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿತಾಗಿದೆ ಇನ್ನು ದೊಡ್ಡ ಕಾಯಿಲೆ ಬರುತ್ತೆ ಅಂತ ಭವಿಷ್ಯವಾಣಿಯನ್ನು ನುಡಿದಿದ್ರು ಆ ಭವಿಷ್ಯವಾಣಿಯು ಕೂಡ ನಿಜವಾಗಿದೆ ಬಹುದೊಡ್ಡ ಅಪಾಯ ಇದೆ ಈ ವರ್ಷ ಮತಾಂಧತೆ ಹೆಚ್ಚಾಗಲಿದೆ ಅದರಿಂದ ಒಂದು ದೊಡ್ಡ ಕಾಯಿಲೆ ಬರುತ್ತೆ ಐದು ವರ್ಷ ಇರತ್ತೆ ಶಾಂತಿ ಇಲ್ಲ ನೆಮ್ಮದಿ ಇಲ್ಲ ಅಂತ ಸ್ವಾಮೀಜಿಗಳು ಹೇಳಿದ್ರು ಅದರಂತೆ ಈಗ ಕೊರೋನಾ ಮತ್ತೆ ವಿಸ್ಫೋಟಗೊಂಡಿದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಡೀ ಜಗತ್ತೇ ತಲ್ಲಣನಗೊಳಿಸಿದ್ದಂತಹ ಕೋವಿಡ್ ಕಾಯಿಲೆ ಈಗ ಮತ್ತೆ ಚೀನಾದಲ್ಲಿ ಕಾಣಿಸಿಕೊಂಡಿದೆ ಅಂತ ವರದಿಯಾಗಿದೆ ಕೇವಲ ಚೀನಾ ಮಾತ್ರವಲ್ಲದೆ ದಕ್ಷಿಣ ಏಷ್ಯಾದ ರಾಷ್ಟ್ರವಾಗಿರೋ ಸಿಂಗಾಪುರದಲ್ಲೂ ಕೂಡ ಕೋವಿಡ್ ಸೋಂಕುಗಳು ಹೆಚ್ಚಾಗಿವೆ ಎನ್ನುವ ವರದಿಯಾಗ್ತಾ ಇದೆ ಈ ಹಿನ್ನೆಲೆಯಲ್ಲಿ ಸಿಂಗಾಪುರದ ಆರೋಗ್ಯ ಅಧಿಕಾರಿಗಳು ಏಷ್ಯಾದೆಲ್ಲೆಡೆ ಕೋವಿಡ್ ನೈನ್ಟೀನ್ ಹೊಸ ಅಲೆ ಪರಿಸರಿಸುವ ಸಂಭವವಾಗಿದೆ ಎಚ್ಚರದಿಂದ ಇರಿ ಎಲ್ಲರೂ ಕೂಡ ಮಾಸ್ಕ್ ಅನ್ನು ಕಡ್ಡಾಯವಾಗಿ ಹಾಕಿ ಅಂತ ಸಿಂಗಪುರ್ ಸರ್ಕಾರ ಎಚ್ಚರಿಕೆಯನ್ನ ನೀಡಿದೆ ಇನ್ನು ಕೋವಿಡ್ ಹೆಚ್ಚಳವು ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡ್ತಾ ಇರುವುದರ ಸೂಚನೆ ಸಿಗಬಹುದು ಲಸಿಕೆ ಹಾಕಿಕೊಳ್ಳದೆ ಇರುವವರು ಲಸಿಕೆ ಹಾಕಿಕೊಂಡು ತಮ್ಮ ಜೀವ ಉಳಿಸಿಕೊಳ್ಳಿ ಅಂತ ಸಿಂಗಪುರ್ನ ಅಧಿಕಾರಿಗಳು ಮಾಹಿತಿ ಪ್ರಕಟ ಮಾಡಿದ್ದಾರೆ ಇನ್ನು ಚೀನಾದ ಹಾಂಕಾಂಗ್ ಪ್ರದೇಶದಲ್ಲೂ ಕೂಡ ಕೋವಿಡ್ ನೈನ್ಟೀನ್ ಪ್ರಕರಣಗಳು ಸಾಕಷ್ಟು ಪ್ರಮಾಣದಲ್ಲಿ ಅಂತ ಹೇಳಿದ್ದಾರೆ ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಕೋವಿಡ್ ಪ್ರಕರಣಗಳ ಸಂಖ್ಯೆ ಉತ್ತುಂಗಕ್ಕೇರಲಿದೆ ಅಂತ ಹೇಳಿದ್ದಾರೆ ಮೇ ತಿಂಗಳಲ್ಲಿ ಅತಿ ಗಂಭೀರ ಪ್ರಕರಣಗಳು ದಾಖಲಾಗಿವೆ ಸಾವಿನ ಸಂಖ್ಯೆ ಗರಿಷ್ಠ ಪ್ರಮಾಣಕ್ಕೆ ತಲುಪಿವೆ ಅಂತ ಹೇಳಿದ್ದಾರೆ ಇನ್ನು ಒಂದು ವರ್ಷದ ನಂತರ ಇದೇ ಮೊಟ್ಟ ಮೊದಲ ಬಾರಿಗೆ ಕೋವಿಡ್ ಬಗ್ಗೆ ಮಾಹಿತಿಯನ್ನ ನೀಡಿದೆ ಇದೇ ಚೀನಾ ಮೇ ಮೂರಕ್ಕೆ ಕೊನೆಗೊಂಡ ವಾರದಲ್ಲಿ ಕೋವಿಡ್ ನೈನ್ಟೀನ್ ಪ್ರಕರಣಗಳು ಇಪ್ಪತ್ತೆಂಟರಷ್ಟು ಹೆಚ್ಚಳವಾಗಿದೆ ಇದು ಹಿಂದಿನ ವಾರಕ್ಕಿಂತ ಸುಮಾರು ಹದಿನಾಲ್ಕು ಸಾವಿರದ ಇನ್ನೂರು ಕೊರೋನಾ ಸೋಂಕಿತರ ಸಂಖ್ಯೆ ತಲುಪಿದೆ ಹಾಗೆಯೇ ಕೋವಿಡ್ ಕಾರಣದಿಂದಾಗಿ ಆಸ್ಪತ್ರೆಗೆ ದಾಖಲಾಗುವವರ ಸಂಖ್ಯೆಯೂ ಕೂಡ ಶೇಕಡಾ ಮೂವತ್ತಕ್ಕೆ ಹೆಚ್ಚಳವಾಗಿದೆ ನಿರ್ದಿಷ್ಟ ಏರಿಕೆ ಕಂಡು ಬಂದಾಗ ಮಾತ್ರ ಸಿಂಗಾಪುರ್ ಪ್ರಕರಣಗಳ ಸಂಖ್ಯೆಯನ್ನ ವರದಿ ಮಾಡ್ತಾ ಇದೆ ಜನಸಂಖ್ಯೆಯಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗ್ತಾ ಇರುವುದು ಕಂಡು ಬರ್ತಾ ಇದೆ ಹೀಗಾಗಿ ಇದು ಹೊಸ ವೈರಸ್ನ ತಳಿ ಅಂತ ಹೇಳಲಾಗ್ತಾಗಿದೆ ಇನ್ನು ಚೀನಾದಲ್ಲೂ ಕೋವಿಡ್ ಹೊಸ ಅಲೆ ಬರ್ತಿರೋದು ಮುನ್ಸೂಚನೆ ಸಿಕ್ಕಂತಾಗಿದೆ ಮೇ ನಾಲ್ಕರವರೆಗೆ ಲೆಕ್ಕದ ಪ್ರಕಾರ ಐದು ವಾರಗಳಲ್ಲಿ ಚೀನಾದ ಆಸ್ಪತ್ರೆಗಳಲ್ಲಿ ಕೋವಿಡ್ ಪಾಸಿಟಿವ್ ಪ್ರಮಾಣ ಅಂತ ಚೀನಿ ರೋಗ ತಂತ್ರಜ್ಞಾನ ಮತ್ತು ಚೀನಾದ ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ ಕೇಂದ್ರದ ಅಂಕಿಅಂಶ ಬಹಿರಂಗಪಡಿಸಿದೆ ಕೋವಿಡ್ನ ಹೊಸ ಅಲ್ಲಿ ಸಾರ್ವಜನಿಕ ಕಾರ್ಯಕ್ರಮಗಳ ಮೇಲೂ ಪರಿಣಾಮ ಬೀರುತ್ತಾಗಿದೆ ಹಾಂಕಾಂಗ್ ಮೂಲದ ಗಾಯಕ ಈಸನ್ ಚಾನ್ ಅವರಿಗೆ ಕೋವಿಡ್ ನೈನ್ಟೀನ್ ಸೋಂಕು ದೃಢಪಟ್ಟ ನಂತರ ಈ ವಾರ ತೈವಾನ್ ನಲ್ಲಿ ನಡೆಯಬೇಕಿದ್ದ ಸಂಗೀತ ಕಚೇರಿ ಅಂದರೆ ಪ್ರೋಗ್ರಾಂ ಅನ್ನ ರದ್ದುಗೊಳಿಸಲಾಗಿದೆ ಒಟ್ಟಾರೆ ಸಿಂಗಪುರ್ ಮತ್ತು ಚೀನಾ ಸೇರಿದಂತೆ ಹಲವೆಡೆ ಕೊರೋನಾ ಹೊಸ ವೈರಸ್ ಪತ್ತೆಯಾಗಿದ್ದು ಮತ್ತೊಮ್ಮೆ ಬದುಕನ್ನ ಬುಡಮೇಲು ಮಾಡುತ್ತಾ ಅನ್ನೋ ಭೀತಿ ಕಾಡೋಕೆ ಶುರುವಾಗಿದೆ ಇನ್ನು ಬೆಂಗಳೂರಿನಲ್ಲಿ ಕೊರೋನಾ ಕರಿಛಾಯೆ ಮೂಡೋದಕ್ಕೆ ಶುರುವಾಗಿದ್ದು ಕೇರಳ ಮತ್ತು ಮಹಾರಾಷ್ಟ್ರದಲ್ಲಿ ಇಬ್ಬರು ಸೋಂಕಿತರು ಮೃತಪಟ್ಟಿದ್ದಾರೆ ಸಿಂಗಪುರದಲ್ಲಿ ಏರಿಕೆ ಕಂಡ ನಂತರ ಭಾರತದಲ್ಲಿ ಇನ್ನೂರ ಐವತ್ತೇಳು ಪ್ರಕರಣಗಳು ಪತ್ತೆಯಾಗಿವೆ ಕರ್ನಾಟಕದಲ್ಲಿ ಹದಿನಾರು ಪ್ರಕರಣಗಳು ದಾಖಲಾಗಿವೆ ಆರೋಗ್ಯ ಇಲಾಖೆಯು ಆತಂಕ ಮತ್ತು ನಿರ್ಲಕ್ಷ್ಯ ಬೇಡ ಅಂತ ಎಚ್ಚರಿಸಿದ್ದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಸೂಚಿಸಿದೆ ಸಾರ್ವಜನಿಕರು ವೈಯಕ್ತಿಕ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು ಮತ್ತು ಮಾರ್ಗಸೂಚಿಗಳನ್ನು ಅನುಸರಿಸಬೇಕು ಅಂತ ಆರೋಗ್ಯ ಇಲಾಖೆ ಈಗ ಪ್ರಕಟಣೆಯನ್ನ ಹೊರಡಿಸಿದೆ ಕೇರಳದಲ್ಲಿ ಇಬ್ಬರು ಕೊರೋನಾ ಪಾಸಿಟಿವ್ನಿಂದಾಗಿ ಅನಾರೋಗ್ಯ ಪೀಡಿತರಾಗಿದ್ದರೂ ಅವರು ಈಗ ಮೃತಪಟ್ಟಿದ್ದಾರೆ ಅಂತ ಆರೋಗ್ಯ ಇಲಾಖೆ ದೃಢಪಟ್ಟಿದೆ ಕೇರಳದಲ್ಲಿ ಅರವತ್ತೊಂಬತ್ತು ಮಹಾರಾಷ್ಟ್ರದಲ್ಲಿ ನಲವತ್ನಾಲ್ಕು ತಮಿಳುನಾಡಿನಲ್ಲಿ ಮೂವತ್ನಾಲ್ಕು ಗುಜರಾತ್ ದೆಹಲಿ ಹರಿಯಾಣದಲ್ಲಿ ಕೂಡ ಕೊರೋನಾ ಸೋಂಕಿತರ ಗುಣಲಕ್ಷಣಗಳನ್ನು ಹೊಂದಿರುವಂತಹ ವ್ಯಕ್ತಿಗಳಿಗೆ ಕೊರೋನಾ ಪಾಸಿಟಿವ್ ಬಂದಿದೆ ಆತಂಕ ಹಾಗೂ ನಿರ್ಲಕ್ಷ್ಯ ಬೇಡ ಕೈಗಳನ್ನು ಸ್ವಚ್ಛವಾಗಿ ಕಾಪಾಡಿಕೊಂಡ್ರೆ ಸಾಕು ಅಂತ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹೇಳತಾಗಿದ್ದಾರೆ ಇನ್ನು ಕೊರೋನಾ ವೈರಸ್ನ ಒಮಿಕ್ರಾನ್ ರೂಪಾಂತರಿ ಜೆ ಒನ್ ಉಪತಳಿಯಿಂದ ಏಷ್ಯಾದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ ಅಂತ ಅಮೆರಿಕದ ಒಂದು ಮೆಡಿಕಲ್ ರಿಪೋರ್ಟ್ ಹೇಳುತ್ತಿದೆ ಅಲ್ಲದೆ ಎಫ್ ಸೆವೆನ್ ಹಾಗೂ ಬಿ ಒನ್ ಪಾಯಿಂಟ್ ಏಟ್ ರೂಪಾಂತರಿಗಳಿಂದಲೂ ಹಾಂಕಾಂಗ್ ಹಾಗೂ ಸಿಂಗಪುರದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಏರಿಕೆ ಕಾಣುತ್ತಾ ಇದೆಯಂತ ವರದಿಯಾಗಿದೆ ಆಗಲಿ ಕೊರೋನಾ ಸೋಂಕಿತ ಅದೇನೇ ಆಗಲಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರವರೆಗೆ ಅಂದರೆ ಐದು ವರ್ಷಗಳ ಕಾಲ ಹೊಸ ವೈರಾಣು ನಮ್ಮನ್ನು ಕಟ್ಟಿಹಾಕಲಿದೆ ಮತ್ತೆ ಸಾವಿನ ಸುನಾಮಿ ಏಳಲಿದೆ ಅಂತ ಇದೇ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನು ನುಡಿದ್ರು ಅದರಂತೆ ಆ ಭವಿಷ್ಯವಾಣಿ ನಿಜವಾಗ್ತಾ ಇದೆಯಾ ಅನ್ನುವಂತಹ ಸಂಶಯ ಈಗ ಎಲ್ಲರನ್ನ ಕಾಡ್ತಾ ಇದೆ ಈಗ ಜೂನ್ನಿಂದ ಈಗ ಮುಂಗಾರು ಪೂರ್ವ ಮಳೆ ಆರ್ಭಟಿಸಿದ್ದು ದೊಡ್ಡ ದೊಡ್ಡ ನಗರಗಳಿಗೆ ಜಲ ದಿಗ್ಬಂಧನ ಹೇರಲಾಗಿದೆ ಜೊತೆಗೆ ಈ ವರ್ಷ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿಯಲಿದೆ ಅಂತ ಇದೇ ಕೋಡಿ ಶ್ರೀಗಳು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ ಆ ಭವಿಷ್ಯವಾಣಿ ಕೂಡ ನಿಜವಾಗ್ತಾ ಇದೆ ಮುಂದಿನ ದಿನಗಳಲ್ಲಿ ಒಂದು ಸಾವಿನ ಸುನಾಮಿ ಏಳಲಿದೆ ಅಂತ ಇದೇ ಕೋಡಿ ಶ್ರೀಗಳು ಹೇಳಿದ್ರು ಆ ಭವಿಷ್ಯವಾಣಿ ನಿಜವಾಗುತ್ತಾ ಕಾದ್ ನೋಡಬೇಕಾಗಿದೆ ಈ ಕೋಡಿ ಶ್ರೀಗಳ ಬಗ್ಗೆ ನಿಮಗೇನು ಕಮೆಂಟ್ ಮೂಲಕ ತಿಳಿಸಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಜೈ ಹಿಂದ್ ಜೈ ಕರ್ನಾಟಕ ಜೈ ಸನಾತನ